Hi hello welcome back to my channel. Day six in Mumbai. ನಮ್ಮ ಈ ದಿನ ಹೇಗಿತ್ತು ಅಂತ ಈ ವ್ಲಾಗಲ್ಲಿ ಹೇಳ್ತೀನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. Come hi my YouTube family, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ್ಯಂಡ್ ನಾನು ಕೂಡ ಸೂಪರು. ಆ್ಯಂಡ್ ಇವತ್ತಿನ ದಿನ day six in Mumbai. So ನೋಡಿ, ಇವತ್ತು ಎಷ್ಟೊಂದು ಮಳೆ ಇದೆ. ಆ್ಯಕ್ಚುಲಿ ಬಂದಾಗಿಂದ ಇದೇ ರೀತಿ ಮಳೆ ಇದೆ. ಆ್ಯಂಡ್ ಇವಾಗ ನಾವು ಬೆಳಗ್ಗೆ ಎದ್ದು ಇಲ್ಲಿ ಟಿಫಿನ್ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಸೇಮ್ ಥಿಂಗ್, ವಡಾಪಾವ್ ಹಾಗೆ ಅವಲಕ್ಕಿ. ಹಾಗೆ ಒಂದೆರಡು ಮೂರು ದಿನ ಶಾಪಿಂಗ್ ಅಂತೂ ಆಯಿತು. ಆ್ಯಂಡ್ ಇವತ್ತಿನ ದಿನ ಇಲ್ಲಿ ಆರಾಮಾಗಿ ರೂಮಲ್ಲೇ ಆರಾಮಾಗಿರೋಣ ಅಂತೇಳಿ ಇದ್ದೀವಿ. ಆ್ಯಂಡ್ ಇವರು ಆಫೀಸ್ಗೆ ಹೋಗ್ತಾ ಇದ್ದಾರೆ. ಸೊ ನಾನಿಲ್ಲಿ ಇಲ್ಲೇ ಹಿಂದ್ಗಡೆ ಎಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿ ಒಣ ಹಾಕ್ತೀನಿ. ಸೊ ಇದು ಮಧ್ಯಾಹ್ನ. ಸೊ ಈ ಒಂದು ಪ್ಲೇಸ್ ನೋಡಿದರೆ ಒಂಥರ ಮಲೆನಾಡು ನೋಡ್ದಂಗೆ ಅನಿಸುತ್ತೆ. ಅದಾದಮೇಲೆ ಕ್ಲೀನ್ ಮಾಡೋಕ್ಕೆ ಬಂದಿದ್ದರು, ರೂಮ್ ಕ್ಲೀನಿಂಗ್. ಸೊ ಅವರೇ ಬಂದು ಮಾಡ್ತಾರೆ. ಸೊ ಕ್ಲೀನಿಂಗ್ ಎಲ್ಲ ಅವರೇ ಮಾಡ್ತಾರೆ. ಆ್ಯಂಡ್ ಅದಾದಮೇಲೆ ಸೊ ನಾವು ಹಾಗೆ ಕೂತ್ಕೊಂಡಿದ್ವಿ. ಸೊ ಆ್ಯಂಡ್ ಇಲ್ಲಿ ವೆದರ್ ಕೂಡ ತುಂಬ ಕೋಲ್ಡ್ ಇದೆ. ಹಾಗೆ ನಾವು ಕೂಡ ಇಲ್ಲಿ ಎ ಸಿ ಕೂಡ ಆನ್ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಹೊರಗಡೆ ಮಳೆ ಇದ್ದರೂ ಸಮ್ಟೈಮ್ಸ್ ಬಿಸಿಲು ಕೂಡ ಇರುತ್ತೆ. ಆ್ಯಂಡ್ ಇದು ಅವಳು ತನ್ನ ಪಾಡಿಗೆ ತಾನು ಮಿರರ್ ನೋಡ್ತಾ ಹೇರ್ ಸ್ಟೈಲೆಲ್ಲ ಮಾಡ್ಕೊತಾ ಇದ್ಲು. ಹಾಗಾಗಿ ಇದನ್ನು ಶೂಟ್ ಮಾಡಿಕೊಂಡೆ. ಸೊ ನಾವು ನೋಡಿರೋದು ಅವಳಿಗೆ ಗೊತ್ತಿಲ್ಲ. ಹಾಗೆ ಇದು ಡೇ ಸಿಕ್ಸ್ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ ಮುಂಬೈಯಲ್ಲಿ. ಇದು ಪಾಲಿ ಅಂತ ಊರು. ಸೊ ಇವಾಗ ನಾವು ಸದ್ಯಕ್ಕೆ ಪಾಲಿಲಿದ್ದೀವಿ. ಆ್ಯಂಡ್ ಜಸ್ಟ್ ಹಾಗೆ ಇವಾಗ ಮತ್ತೆ ನಾವು ಈವ್ನಿಂಗ್ ಬ ಹೋಗ್ತಾ ಇದ್ದೀವಿ ಹೊರಗಡೆ, ಏನು ಸ್ನ್ಯಾಕ್ಸ್ ತಿನ್ನೋದಕ್ಕೆ. ಸೊ ಇಲ್ಲಿ ಟೀ ಟೈಮಿಂಗ್ ಅಷ್ಟೇ ಸಿಗುತ್ತೆ, ಹಾಗಾಗಿ ಟೀ ಕುಡಿಯೋದಕ್ಕಂತ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಅಗೇನ್ ಮಳೆ ಅಂತೂ ಯಾವಾಗಲೂ ಇದ್ದೇ ಇರುತ್ತೆ. ಒಂದು ಫೈವ್ ತರ್ಟಿಗೆಲ್ಲ ಬಂದರು. ಹಾಗೆ ಒಂದು ಫುಲ್ ವೀಕೆಲ್ಲ ನಾನು ಯೂಸ್ವಲಿ ನಾವು ಮೂವಿ ಎಲ್ಲ ಜಾಸ್ತಿ ನೋಡೋದಿಲ್ಲ ಆ್ಯಂಡ್ ಟಿ ವಿ ಕೂಡ ನೋಡೋದಿಲ್ಲ. ಸೊ ಈ ಫುಲ್ ವೀಕೆಲ್ಲ ನಾನು ಸೊ ರೂಮಲ್ಲೇ ಮನೇಲಿ ಇಲ್ಲೇ ರೂಮಲ್ಲೆಲ್ಲ ಯಾವಾಗಿತ್ತು ಸೊ ಅವಾಗೆಲ್ಲ ನಾನು ಟಿ ವಿ ನೋಡ್ತಾ ಕೂತ್ಕೊಂಡಿದ್ದೆ. ಅಂದರೆ ಮೂವಿ ನೋಡೋದು ಅಥವಾ ಬೇರೆ ಯೂಟ್ಯೂಬ್ ಚಾನಲ್ ನೋಡೋದು. ಸೊ ಅದರಲ್ಲಿ ಕೆಲವೊಂದು ಕನ್ನಡ ಚಾನಲ್ಸ್ ಇದ್ದಾವೆ, ಅದು ನಾನು ತುಂಬ ದಿನದಿಂದ ನೋಡ್ತಾನೆ ಇರಲಿಲ್ಲ. ಸೊ ಇವಾಗ ಒನ್ ಒಂದು ವಾರ ಫುಲ್ ಎಲ್ಲ ಕನ್ನಡ ಚಾನಲ್ಸೇ ನೋಡ್ತಾ ಇದ್ದೀನಿ ನಾನಿವಾಗ. ವೈಟ್ ಅಂದರೆ ಯೂಟ್ಯೂಬ್ ಚಾನಲ್ಸ್ ಜಾಸ್ತಿ. ಅದರಲ್ಲಿ ಕಾರ್ಟೂನ್ ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಕಾರ್ಟೂನ್ ಚಾನಲ್ಸ್ ದಿನಾ ನೋಡ್ತಾ ಇರ್ತೀನಿ. ಆ್ಯಂಡ್ ಆಲ್ಸೋ ಇಲ್ಲಿ ನೆಟ್ವರ್ಕ್ ತುಂಬ ಕಡಿಮೆ ಇದೆ, ಹಾಗಾಗಿ ಎಲ್ಲಿ ವೈಫೈ ಇರುತ್ತೆ ಅಲ್ಲಿ ಹೋಗಿ ಏನು ಡೌನ್ಲೋಡ್ ಮಾಡಿಕೊಂಡು ಸೊ ರೂಮಿಗೆ ಬಂದು ಮತ್ತೆ ನೋಡ್ತೀನಿ.
ಬಾಯ್ ಹೇಳ.
ಆ್ಯಂಡ್ ಅಲ್ಲಿ ಕೂಡ ವೈಫೈ ಇದೆ, ಸ್ವಲ್ಪ ತುಂಬ ಕಡಿಮೆ ಇದೆ ಅಂತ ಹೇಳಿ. ಹಾಗೆ ಮನೆಯಲ್ಲಾದರೆ ಮಲ್ಕೊಂಡಿರ್ತಾಳೆ ಅವರು ಆಫೀಸ್ ಹೋಗೋ ಟೈಮಲ್ಲಿ, ಆದರೂ ನಿದ್ದೆಗಣ್ಣಲ್ಲೇ ಬಾಯ್ ಅಂತ ಹೇಳಿರ್ತಾಳೆ. ಬಟ್ ಇವಾಗ ಇಲ್ಲಿ ಅವಳಿಗೆ ಒಂದು ಕೆಲಸ ಆಗಿದೆ ಬಾಯ್ ಹೇಳೋದು. ಸೊ ಅದಾದಮೇಲೆ ಅವಳು ಸ್ವಲ್ಪ ಮಲ್ಕೊಂಡ್ಲು. ಆ್ಯಂಡ್ ನಾನು ಕೂಡ ಅಷ್ಟೇ ಸ್ವಲ್ಪ ಏನಾದರೂ ನೋಡೋಣ ಅಂತ ಹೇಳಿ ಸೊ ನೋಡ್ತಾ ಇದ್ದೀನಿ. ಅದಾದಮೇಲೆ ಮತ್ತು ನಾಳೆ ಮುಂಬೈಗೆಲ್ಲ ಹೋಗಬೇಕು ಅನ್ನೋ ಪ್ಲ್ಯಾನ್ ಇತ್ತು, ಹಾಗಾಗಿ ಸ್ವಲ್ಪ ಹೇರ್ ವಾಶ್ ಎಲ್ಲ ಮಾಡಿಕೊಂಡೆ. ಸೊ ಸ್ವಲ್ಪ ಒಂದೆರಡು ರೀಲ್ಸ್ ಕೂಡ ಮಾಡಿದೆ ಇದೇ ಡ್ರೆಸ್ಸಲ್ಲಿ. ಮುಂಬೈ ಇಲ್ಲಿಂದ ಒನ್ ಅವರ್ ಟು ಅವರ್ ಇದೆ. ಸೊ ಹಾಗಾಗಿ ಬೆಳಗ್ಗೆ ಬೇಗ ಹೋಗಬೇಕು, ಮತ್ತು ಹೇರ್ ವಾಶ್ ಎಲ್ಲ ಅಂದರೆ ಡ್ರೈ ಆಗೋದಿಲ್ಲ. ನಾನು ಹೇರ್ ಡ್ರೈ ಆಗೋದಕ್ಕೆ ಏನೂ ಯೂಸ್ ಮಾಡೋದಿಲ್ಲ, ಹಾಗಾಗಿ ಸೊ ಹಿಂದಿನ ದಿನವೇ ಸ್ವಲ್ಪ ವಾಶ್ ಮಾಡಿಕೊಂಡ್ರೆ ಬೆಳಗ್ಗೆ ಈಸಿ ಆಗುತ್ತೆ ಅಂತ ಹೇಳಿ. ಆ್ಯಂಡ್ ಇವಾಗ ನೈಟ್ ಆಗಿದೆ. ಸೊ ಊಟಕ್ಕೋಸ್ಕರ ಬಂದಿದ್ದೀವಿ ಡಿನ್ನರ್ಗೆ. ಆ್ಯಂಡ್ ಸೇಮ್ ಥಿಂಗ್, ಇಲ್ಲಿ ಕೆಲವೊಂದು ಐಟಮ್ಸ್ ಸಿಗೋದೇ ಇಲ್ಲ. ಸೊ ಸೇಮ್ ಒಂದು ಇವಾಗ ಇವತ್ತು ನಾವು ಫ್ರೈಡ್ ರೈಸ್ ಆರ್ಡ್ರ್ ಮಾಡಿದ್ವಿ. ಹಾಗೆ ಕಾಬೂಲ್ ಕಡಲೆದು ಚನಾ ಮಸಾಲ ಅಂತ ಏನೋ ಫ್ರೈಡ್ ಚನಾ ಮಸಾಲ ಏನಂತ ಏನೋ ಮಾಡ್ತಾರೆ. ಸೊ ಅದು ಕೂಡ ಚೆನ್ನಾಗಿತ್ತು, ಅದು ತೊಗೊಂಡಿದ್ವಿ. ಆ್ಯಂಡ್ ಇವಾಗ ರೂಮಿಗೆ ಬಂದ್ವಿ, ಇನ್ನೇನಿಲ್ಲ ಮಲ್ಕೋಬೇಕು ಅಷ್ಟೇ. ಸೊ ನಾಳೆ ಅಂತೂ ಏನು ಕೆಲಸ ಇರೋದಿಲ್ಲ, ಹಾಗಾಗಿ ಆರಾಮಾಗಿ ಮಲ್ಕೋತೀನಿ, ಏನು ಟೆನ್ಷನ್ ಇರೋಲ್ಲ ನಾಳೆ ಏನು ಮಾಡಬೇಕು, ಏನು ಕೆಲಸ ಇರತ್ತೆ ಅದು ಇದು ಅಂತ ಹೇಳಿ. ಸೊ ಆ್ಯಂಡ್ ಎಡಿಟಿಂಗು ಇದೆಲ್ಲ ಏನೂ ಇಲ್ಲವೇ ಇಲ್ಲ. ಸೊ ಲ್ಯಾಪಿ ಅಂತೂ ನಾನು ತರಲೇ ಇಲ್ಲ, ಹಾಗಾಗಿ. ಆ್ಯಂಡ್ ಇವಾಗ ಇಲ್ಲಿ ಬಟ್ಟೆ ಎಲ್ಲ ಒಣ ಹಾಕಿದ್ದೆ. ಸೊ ಬೆಡ್ಶೀಟು ಇದೆಲ್ಲ ನಾನು ಮನೆಯಿಂದ ತೊಗೊಂಡ್ಬಂದಿದ್ದು. ಸೊ ಇದನ್ನೆಲ್ಲ ಒಳಗಡೆ ಹಾಕ್ತೀನಿ ಮತ್ತೆ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ.
ಏನು ಅಷ್ಟೊಂದು ಸ್ಪೆಷಲ್ ಆಗಿರಲಿಲ್ಲ. ಹಾಗೆ ನಾನು ಎಲ್ಲಿಯೂ ಅಂದರೆ ಔಟ್ಸೈಡ್ ಕೂಡ ಹೋಗಿರಲಿಲ್ಲ. ಸೊ ಜಸ್ಟ್ ರೂಮಲ್ಲೇ ಇದ್ವಿ. ಆ್ಯಂಡ್ ಸೊ ಸಿಂಪಲಾಗಿ ಈ ದಿನ ಕಳೀತು. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye.